ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ಇವತ್ತು ಪಂಚಮಸಾಲಿ ಸಮಾಜದ ಹೋರಾಟಗಾರರ ಮೇಲೆ ಲಾಠಿ ಪ್ರಹಾರ ಮತ್ತು ಪೂಜ್ಯ ಸ್ವಾಮೀಜಿಯವರ ಬಂಧನವನ್ನು ನಾನು ಉಗ್ರವಾಗಿ ಖಂಡಿಸ್ತಾ ಇದ್ದೇನೆ ಇವತ್ತು ಇತಿಹಾಸದಲ್ಲಿರುವಂಥ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮಾಜ ಹಿಂದೆ ಕಿತ್ತೂರು ಸಂಸ್ಥಾನದಲ್ಲಿ ಬ್ರಿಟಿಷರು ಅವರನ್ನು ಲೆಕ್ಕಿಸದೇ ಅವರನ್ನು ಎದುರಿಸಿ ಒಂದು ಗೆದ್ದಿರುವಂಥ ಕೀರ್ತಿ ತಾಯಿ ವೀರರನ್ನೇ ಕಿತ್ತೂರು ಚಿನ್ನಮಿಸಲ್ತದೆ ಅಂಥ ವಂಶಸ್ಥರಾಗಿರುವಂಥ ಕರ್ನಾಟಕ ರಾಜ್ಯದ ಏಳು ಕೋಟಿ ಜನರಲ್ಲಿ ಎಂಬತ್ತು ಲಕ್ಷ ಜನ ಇರುವಂಥ ಪಂಚಮಸಾಲಿ ಸಮಾಜದ ಬೇಡಿಕೆಯನ್ನು ಈಡೇರಿಸುವುದು ಸಲುವಾಗಿ ಪೂರ್ವಭಾವವಾಗಿ ತಿಳಿಸಿದರೂ ಸಹಿತ ತಾವು ಅದನ್ನು ಯಾವುದೇ ರೀತಿಯ ಸಹಕಾರ ಮಾಡಲಾರ್ದೇನೆ ಹೋರಾಟವನ್ನು ಧಿಕ್ಕರಿಸುವಂತ ಕೆಲಸ ಮಾಡ್ತಿರುವಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಮಟ್ಟ ಮೊದಲಿಗೆ ಧಿಕ್ಕಾರವನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಅಮಾಯಕ ಹೋರಾಟಗಾರರು ಅದರಲ್ಲಿ ನಮ್ಮ ಪಂಚಮಸಾಲಿ ಸಮಾಜದ ಲೋಕಸಭಾ ಸದಸ್ಯರಿರ್ಬೋದು ರಾಜ್ಯಸಭಾ ಸದಸ್ಯರು ಮತ್ತು ಶಾಸಕರು ಮಾಜಿ ಶಾಸಕರು ವಿವಿಧ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು ಮಾಜಿ ಇರುವಂಥವರು ಮತ್ತು ಲಕ್ಷಾಂತರ ಜನ ಹೋರಾಟಗಾರರು ಇವತ್ತು ತಮ್ಮ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲಿಕ್ಕೆ ಅವರು ಮುತ್ತಿಗೆಯನ್ನು ಹಾಕಿರುವಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ಸಿನ ಸರ್ಕಾರ ಪೊಲೀಸರಿಂದ ದೌರ್ಜನ್ಯ ಮಾಡಿರುವಂಥದ್ದು ಖಂಡನೀಯ ಅನ್ನುವಂಥ ಮಾತನ್ನು ಹೇಳ್ತೇನೆ ಇವತ್ತು ಯಾವುದನ್ನು ಲೆಕ್ಕಿಸದೇನೆ ಬರುವಂಥ ದೃಷ್ಟಿಯಲ್ಲಿ ಈ ಸಮಾಜದ ಮೇಲೆ ಮಾಡಿರುವಂಥ ಅನ್ಯಾಯವನ್ನು ಈ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷ ಇದನ್ನು ಅನುಭವಿಸಬೇಕಾಗ್ತದೆ ಅನ್ನೋಂಥ ಮಾತನ್ನು ನಾನು ಬಹಳ ಉಗ್ರವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಇವತ್ತು ಭಾಳ ಶಾಂತ ಸ್ವಭಾವವಾಗಿರುವಂಥ ಈ ಕೃಷಿ ಕುಟುಂಬದಿಂದ ಬಂದಿರುವಂಥ ಈ ಪಂಚಮಶಾಲಿ ಸಮಾಜ ಅವ್ರ ಮೇಲೆ ಲಾಠಿ ಪ್ರವರನ್ನು ಅಂದ್ರೆ ನಿಮಗೆ ನಾಚಿಕೆ ಬರಬೇಕು ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುವುದರ ಮುಖಾಂತರ ಇವತ್ತು ಈ ಸಮಾಜಕ್ಕೆ ಹಿಂದಿನ ಸರ್ಕಾರದಲ್ಲಿ ಜಾತಿ ಕಾಲದಲ್ಲಿ ಇರದೇ ಇರುವಂಥದನ್ನ ತ್ರೀಬಿದಲ್ಲಿ ಮಾಡಿಸಿರುವಂಥದ್ದು ಮತ್ತು ಬೇರೆ ಸಮಾಜಕ್ಕೆ ಅನ್ಯಾಯ ಆಗಲಾರ್ದನೆ ಟು ಡಿ ಮತ್ತು ಟು ಸಿ ಅನ್ನು ಮಾಡಿರುವಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅನ್ನುವಂಥದ್ದನ್ನ ಮತ್ತೊಮ್ಮೆ ಎಲ್ಲರಿಗೂ ನೆನಪಿಸಿಕೊಳ್ಳುವಂಥದ್ರ ಕಡೆ ನಾನು ಮಾಡ್ತಾ ಇದ್ದೇನೆ ಇವತ್ತು ನೇರವಾಗಿ ಇವತ್ತು ತಾವೆಲ್ಲ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳನ್ನು ಒಳಗೊಂಡು ಎಲ್ಲ ಸಚಿವರು ಸಚಿವರಿರ್ಬೋದು ಕಾಂಗ್ರೆಸ್ಸಿನ ಜವಾಬ್ದಾರಿ ಹೊಂದಿರುವಂಥವರು ಇವತ್ತು ಪೂಜ್ಯ ಸ್ವಾಮೀಜಿ ಅವರಿಗೆ ಮತ್ತು ಈವರ ಸೇವೆ ಲಿಂಗಾಯತ್ ಪಂಚ ಒಂದು ಕ್ಷಮೆಯಾಚಿಸಬೇಕು ಮತ್ತು ಈ ಬೇಡಿಕೆಯನ್ನು ಈಡೇರಿಸುವ ಕಡೆ ಗಮನ ಹರಿಸಬೇಕು ಇಲ್ಲಾಂದ್ರೆ ಇವತ್ತಾಗಿರುವಂಥ ಘಟನೆಯನ್ನು ಬರುವಂಥ ದಿವಸದಲ್ಲಿ ಇದಕ್ಕಿಂತಲೂ ಉಗ್ರವಾಗಿ ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನ್ನು ನಾನು ಎಚ್ಚರಿಕೆ ಮುಖಾಂತರ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ